Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾನು ಒಂದು ಫಂಕ್ಷನ್ಗೆ ಹೋಗಬೇಕು, ಸಡನ್ಲಿ ಹೋಗಬೇಕು, ಪಾರ್ಲರ್ಗೆ ಹೋಗೋದಕ್ಕಾಗೋದಿಲ್ಲ ಅಲ್ವಾ? ನಾವು ಮನೇಲೇ ಮಾಡ್ಕೊಳ್ಬೇಕಾದಂಥ ಒಂದು ಫೇಶಿಯಲ್ನ 5 ನಿಮಿಷದಲ್ಲಿ ನನ್ನ ಸ್ಕಿನ್ ಯಾವ ರೀತಿ glow ಬರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ, 10 ರೂಪಾಯಿದು ಫೇರ್ ಆ್ಯಂಡ್ ಲವ್ಲಿ. ನಮಗೆ ಒಂದು ಅರ್ಧ ಸ್ಪೂನ್ ಆದರೆ ಸಾಕು. ಫೇರ್ ಆ್ಯಂಡ್ ಲವ್ಲಿ ಯಾವುದಾದ್ರು ತಗೊಳ್ಳಿ ಫೇರ್ ಆ್ಯಂಡ್ ಲವ್ಲಿನ. ನಾನಿಲ್ಲಿ 10 ರೂಪಾಯಿನ ಪ್ಯಾಕೆಟ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ, ಸ್ವಲ್ಪ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. 5 ನಿಮಿಷದಲ್ಲಿ ನಮ್ಮ ಸ್ಕಿನ್ ಯಾವ ರೀತಿ glow ಬರುತ್ತೆ ನೋಡೋಣ ಬನ್ನಿ. ಸಡನ್ಲಿ ನಾವು ಪಾರ್ಲರ್ಗೆ ಹೋಗೋದಕ್ಕೂ ಆಗೋದಿಲ್ಲ, ಮನೇಲೇ ಮಾಡ್ಕೊಂಡು ಹೋಗುವಂಥ ಮೇಕಪ್ಗೆ glow ಬರಬೇಕು ಅಲ್ವಾ? ಬನ್ನಿ ಇವಾಗ ನೋಡೋಣ. ಮೊದಲಿಗೆ ತಣ್ಣೀರಿನಿಂದ ನಮ್ಮ ಫೇಸ್ನ ವಾಶ್ ಮಾಡ್ಕೊಬೇಕು. ವಾಶ್ ಮಾಡ್ಕೊಂಡಾದ್ಮೇಲೆ ಒಂದು ಕಪ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾವು ಇದೆಲ್ಲ ಬಳಸೋದಕ್ಕೂ ಮುಂಚೆ ಯಾವುದೇ ಕ್ರೀಮ್ ಆಗಲಿ ಏನಾಗಲಿ ನಮ್ಮಲ್ಲಿ ಇರಬಾರ್ದು. ಮತ್ತು ಆಯಿಲ್ ಸ್ಕಿನ್ನವ್ರಿಗೂ ಕೂಡ ನಾವು ಎಷ್ಟೇ ಮೇಕಪ್ ಮಾಡಿಕೊಂಡ್ರೂ ಕೂಡ ಒಂದು ಅರ್ಧ ಗಂಟೆಯಲ್ಲೇ ನಮ್ಮ ಆಯಿಲ್ ಸ್ಕಿನ್ ಅನ್ನೋದು ಗೊತ್ತಾಗ್ತಾ ಇರುತ್ತೆ. ಎಷ್ಟೇ ಮೇಕಪ್ ಮಾಡಿದರೂ ಕೂಡ ಅದು ಸ್ವಲ್ಪ ಇರಿಟೇಟ್ ಆಗ್ತಾ ಇರುತ್ತೆ, ಯಾಕಂದರೆ ಆಯಿಲು ನಮಗೆ ಇದಾಗ್ತಾ ಇರುತ್ತೆ. ಈ ರೀತಿ ಮಾಡ್ಕೊಂಡು ನೋಡಿ, ಆಯಿಲ್ ಸ್ಕಿನ್ನವರು ಕೂಡ ನಿಮಗೆ ಒಂದು 5 ಅವರ್ ಆದರೂ ಕೂಡ ಆಯಿಲು ಅನ್ನೋದು ನಿಮ್ಮ ಫೇಶಿಯಲಲ್ಲಿ ಕಾಣೋದಿಲ್ಲ, ನಮ್ಮ ಫೇಸಲ್ಲಿ ಕಾಣೋದಿಲ್ಲ ಅಲ್ವಾ? ಈಗ ರಾಗಿ ಹಿಟ್ಟಿಗೆ ನಾನು ಒಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನೀವು ರೋಸ್ ವಾಟರ್ ಆದರೂ ಹಾಕ್ಕೋಬೋದು. ನಾನು ರೋಸ್ ವಾಟರ್ ಬಳಸ್ತಾ ಇಲ್ಲ, ರಾಗಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಈ ರಾಗಿ ಹಿಟ್ಟನ್ನು ಈ ರೀತಿ ಕಲಿಸ್ಕೊಂಡು ನಮ್ಮ ಫೇಸ್ಗೆ ಸ್ಕ್ರಬ್ ಥರ ಮಾಡ್ಕೋಬೇಕು. ಒಂದೇ ಒಂದು ನಿಮಿಷ ಸಾಕು ಸ್ಕ್ರಬ್ ಮಾಡೋದಕ್ಕೆ, ಜಾಸ್ತಿ ಟೈಮ್ ಏನು ಬೇಡ. ಈ ರೀತಿ ಕಲಿಸ್ಕೊಂಡು ಮೊದಲೇ ನಾವು ಇದೆಲ್ಲ ಮಾಡೋದಕ್ಕೂ ಮುಂಚೆ ನಮ್ಮ ಫೇಸ್ನ ತಣ್ಣೀರಿಂದ ವಾಶ್ ಮಾಡ್ಕೊಬೇಕು. ಸಡನ್ಲಿ ನಾವೆಲ್ಲರೂ ಹೋಗಬೇಕು ಅಂದರೆ ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಯಾವುದೇ ವಿಡಿಯೋ ಮಾಡಬೇಕಾದ್ರೆ ವಿಡಿಯೋ ಮಾಡಿಕೊಂಡು ವಾಯ್ಸ್ ಓವರ್ ಕೊಡೋದಿಲ್ಲ, ಡೈರೆಕ್ಟ್ ಅಲ್ಲೇ ಮಾತಾಡೋದು. ನೋಡಿ, ಈ ರೀತಿ ನಮ್ಮ ಸ್ಕಿನ್ನ ಎರಡು ಕೈಲಿಂದ ಕೂಡ ಈ ರೀತಿ ಸ್ವಲ್ಪ ಮಸಾಜ್ ಮಾಡಿ. ನಮ್ಮ ರಾಗಿ ಹಿಟ್ಟು ನಮ್ಮ ಆಯಿಲ್ ಸ್ಕಿನ್ನನ್ನು ತಡೆಗಟ್ಟುತ್ತೆ ಸ್ವಲ್ಪ. ಮತ್ತು ಮೊಡವೆ ಕಲೆಗಳು, ಮೊಡವೆ ಇದ್ದರೆ ಮೊಡವೆಯನ್ನು ಮುರಿಯುತ್ತೆ. ಆ ಮುಳ್ಳು ಇರುತ್ತಲ್ಲ ಮೊಡವೆದು, ಅದನ್ನು ತೆಗೆಯುತ್ತೆ. ಮತ್ತು ವೈಟ್ನೆಸ್ಸು ಬ್ಲ್ಯಾಕ್ನೆಸ್ ಅನ್ನೋದನ್ನು ಕಮ್ಮಿ ಮಾಡುತ್ತೆ. ಈ ರೀತಿ ನೋಡಿ, ರಾಗಿ ಹಿಟ್ಟು ಜಿಡ್ಡಿನ ಅಂಶನ ತೆಗೆಯುತ್ತೆ. ಅದಕ್ಕೋಸ್ಕರ ರಾಗಿ ಹಿಟ್ಟನ್ನು ಬಳಸಬೇಕು.
1 ನಿಮಿಷ ಆಯಿತು. ಈಗ ನಾನು ತಣ್ಣೀರಿನಿಂದ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಸೋಪ್ ಆಗಲಿ ಏನಾಗಲಿ ನಾನು ಬಳಸಿಲ್ಲ, ಬರೀ ತಣ್ಣೀರಿಂದ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಆಯಿತು. ಇವಾಗ 1 ಸ್ಪೂನಷ್ಟು ಫೇರ್ ಆ್ಯಂಡ್ ಲವ್ಲಿ ತೊಗೋತಾ ಇದ್ದೀನಿ. ನಿಮ್ಮ ಫೇಸ್ಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. 1 ಸ್ಪೂನ್ ಆದರೆ ಜಾಸ್ತಿ ಆಗುತ್ತೆ. ಕಸ್ತೂರಿ ಅರಿಶಿನ ಇದನ್ನೇ ತಗೋಬೇಕು. ನಮ್ಮ ಫೇಸು ಗ್ಲೋ ತುಂಬ ಚೆನ್ನಾಗಿ ಕೊಡುತ್ತೆ. ಇದನ್ನು ಮಿಕ್ಸ್ ಮಾಡಿ. ಈ ರೀತಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಅಪ್ಲೈ ಮಾಡ್ತಾಯಿದ್ದೀನಿ ಸ್ಕಿನ್ಗೆ. ಈ ರೀತಿ ಮಾಡಿ ನೋಡಿ, ಯಾವುದೇ ಬೀಚಿಂಗ್ ಆಗ್ಬೋದು. ನಾವೇ ಕೇಳ್ತಾರೆ, ನೀವೇನು ಮೇಕಪ್ ಎಲ್ಲಿ ಮಾಡಿಸಿದ್ದೀರಾ, ಇಲ್ಲ ಸ್ಕಿನ್ ಇಷ್ಟು ಗ್ಲೋ ಬಂದಿದೆಯಲ್ಲ ಏನು ಅಂತ ಕೇಳ್ತಾರೆ. ನೋಡಿ, ಇವಾಗ ಇದು ಒಂದು 3 ನಿಮಿಷ ನಮ್ಮ ಮುಖದ ಮೇಲೆ ಇರಲಿ. ಒಂದು 3 ನಿಮಿಷ ನಮ್ಮ ಸ್ಕಿನ್ ಮೇಲೆ ಇರಬೇಕು. ಇದು ಕಸ್ತೂರಿ ಅರಿಶಿನ ಅನ್ನೋದು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಇದು ಅಷ್ಟೇ, ಬ್ಲ್ಯಾಕ್ನೆಸ್ ಇರ್ಬೋದು, ವೈಟ್ನೆಸ್ ಇರ್ಬೋದು, ಮತ್ತು ನಮ್ಮ ಸ್ಕಿನ್ನು ಮೊಡವೆ ಕಲೆಗಳಾಗಿರ್ಬೋದು, ಎಲ್ಲ ಕೂಡ ಕ್ಲೀನ್ ಮಾಡುತ್ತೆ ಇದು ಕಸ್ತೂರಿ ಅರಿಶಿನ. ಇದು ಸ್ವಲ್ಪ ನೈಸ್ ಇರೋದಿಲ್ಲ, ಒರಟಿರುತ್ತೆ ಪೌಡ್ರು, ಅರಿಶಿನ ಪೌಡ್ರು. ಇದನ್ನೇ ತಗೋಬೇಕು. ಇದು ನಮಗೆ ಸ್ವಲ್ಪ ರಫ್ ಇರೋದ್ರಿಂದ ನಮ್ಮ ಮೊಡವೆ ಇರುತ್ತಲ್ಲ, ಅದನ್ನೆಲ್ಲನೂ ಮುರ್ಕೊಂಡು ಅದರಲ್ಲಿರುವಂಥ ಮುಳ್ಳುಗಳನ್ನ ಹೊರ ತೆಗೆಯುತ್ತೆ. ಮತ್ತು ಕಪ್ಪು ಕಲೆಗಳನ್ನು ಕೂಡ ಇದು ಹೋಗುಡಿಸುತ್ತೆ. ಮತ್ತು ಇದಕ್ಕೆ ನೀವು ಬೇಕು ಅಂತಂದರೆ ಸ್ಕ್ರಬ್ ಮಾಡಾದಮೇಲೆ ನೀವು ಸ್ವಲ್ಪ ಆಲೂಗೆಡ್ಡೆ ಕೂಡ ಹಾಕ್ಕೊಂಡು ಸ್ಕ್ರಬ್ ಮಾಡ್ಕೊಬೋದು. ನಾನಿಲ್ಲಿ ಆಲೂಗೆಡ್ಡೆ ಎಲ್ಲ ಬಳಸಿಲ್ಲ, ಬರೀ 10 ರೂಪಾಯಿಂದು ಫೇರ್ ಆ್ಯಂಡ್ ಲವ್ಲಿ ತೊಗೊಂಡು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೇನೆ. ಇಲ್ಲಿ ನಾನು ಫೇಸ್ನ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಆರಬೇಕು, ಒಂದು 3-3 ನಿಮಿಷ ಟೈಮ್ ಇದ್ದರೆ ಸಾಕು. ಒಟ್ಟಿನಲ್ಲಿ ನಮಗೆ ಫೇಸ್ ಸ್ಕ್ರಬ್ ಮಾಡಿ ವಾಶ್ ಮಾಡೋದಕ್ಕೆ ನಮ್ಮ ಅರಿಶಿನ ಮತ್ತು ಫೇರ್ ಆ್ಯಂಡ್ ಲವ್ಲಿಯಿಂದ ನಮ್ಮ ಫೇಸ್ ಕಚ್ಕೊಂಡು ಅದು ಆರಿ ಎಲ್ಲ ನಾವು ಫೇಸ್ ವಾಶ್ ಮಾಡ್ಕೊಂಡು ಬರೋ ಗಂಟ 5 ನಿಮಿಷ ಆದರೆ ಸಾಕು ನಮಗೆ. 5 ನಿಮಿಷದಲ್ಲಿ ನಮ್ಮ ಸ್ಕಿನ್ನು ಎಷ್ಟು ಗ್ಲೋ ಬಂದಿರುತ್ತೆ ಅಂತ ನೀವೇ ನೋಡಿ. ನಾನೆಲ್ಲಾದರೂ ಹೋಗ್ಬೇಕಾದ್ರೆ ತಕ್ಷಣ ಇದೇ ರೀತಿಯೇ ಮಾಡ್ಕೊಳ್ಳೋದು, ತುಂಬ ಚೆನ್ನಾಗಿರುತ್ತೆ. ಕಣ್ಣಿನ ಸುತ್ತ ಎಲ್ಲ ಹಾಕ್ಕೊಳ್ಳಿ, ಕಣ್ಣಿನ ಮೇಲೆ ಹಾಕ್ಕೊಳ್ಳಿ, ಇದೇನು ನಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಯಾವುದೇ ಫ್ಯಾನ್ ಗಾಳಿ ಏನಿಲ್ಲ, ನೀವು ಹಚ್ಕೊಂಡು ಆರಾಮಾಗಿ ಯಾವುದಾದ್ರು ಕೆಲಸ ಮಾಡ್ತಾಯಿರಿ. ಒಂದು 3-3 ನಿಮಿಷ ಸಾಕು. ನೋಡಿ, ಇವಾಗ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ಆರಿದೆ. ಇವಾಗ ತಣ್ಣೀರಿಂದ ವಾಶ್ ಮಾಡ್ಕೊಬರ್ತೀನಿ. ಯಾವುದೇ ಸೋಪು ಏನು ಬಳಸಬೇಡಿ, ಫೇಸ್ ವಾಶ್ ಏನು ಬಳಸಬೇಡಿ, ಬರೀ ತಣ್ಣೀರಿಂದ ವಾಶ್ ಮಾಡ್ಕೊಂಡು ಬನ್ನಿ. ನೋಡಿ, ಫೇಸ್ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ, ನಿಮಗೆ ಗೊತ್ತಾಗ್ತಾ ಇದೆ. ನಾನು ಇನ್ನೂ ಕೂಡ ಒರೆಸಿಲ್ಲ, ನೋಡ್ಬೋದು ಎಷ್ಟು ಗ್ಲೋ ಬಂದಿದೆ ಅಂತ ಹೇಳಿ. 5 ನಿಮಿಷದಲ್ಲಿ ನಮ್ಮ ಸ್ಕಿನ್ ಯಾವ ರೀತಿ ಗ್ಲೋ ಬರುತ್ತೆ ಅನ್ನೋದನ್ನು ನೋಡಿ. ಕಸ್ತೂರಿ ಅರಿಶಿನ ಅನ್ನೋದು ನಮ್ಮ ಸ್ಕಿನ್ಗೆ ತುಂಬಾ ಗ್ಲೋ ಕೊಡುತ್ತೆ. ಯಾವುದೇ ಫಂಕ್ಷನ್ ಆಗಿರ್ಬೋದು, ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ನಮಗೆ ಪಾರ್ಲರ್ಗೆ ಹೋಗೋ ಟೈಮ್ ಇರೋದಿಲ್ಲ ಅನ್ನೋರು ಮನೆಯಲ್ಲೇ ಈ ರೀತಿ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ಅಂತ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸೊಬ್ಬರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ, ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ಇವಾಗ ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಎಲ್ಲರೂ ಪ್ರೋತ್ಸಾಹ ನೀಡಿ ಅಂತ ಕೇಳಿಕೊಂಡು ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಮುಂದೆ ಸಿಗ್ತೀನಿ. ಬಾಯ್.